ಈತ ರಾಜಾರಾಣಿ ಶೋನಲ್ಲಿ ಒಂದು ದೊಡ್ಡ ಮಟ್ಟಿಗೆ ಶಾಕಿಂಗ್ ಸುದ್ದಿ ಒಂದು ಹೊರಬಂದಿದೆ. ಹೌದು, ಈಗ ಸದ್ಯ ಅನುಪಮ ಗೌಡ ಅವರು ಈಗ ಶೋ ಇಂದ ಹೊರ ನಡೆದಿದ್ದಾರೆ ಅಂತ ಹೇಳಲಾಗುತ್ತೆ. ಹಾಗಾದರೆ ಏನಾಯಿತು ಇವರಿಗೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಟ್ಟು ಸಬ್ಸ್ಕ್ರೈಬ್ ಕೊಡಿ ಸ್ನೇಹಿತರೆ. ಸದ್ಯ ಈಗಾಗಲೇ ರಾಜಾರಾಣಿ ಶೋ ರಿಲೋಡೆಡ್ ಕಾರ್ಯಕ್ರಮ ಪ್ರಾರಂಭವಾಗಿ ಎರಡು ವಾರಗಳು ಕೂಡ ಕಳೆದಿಲ್ಲ. ಈಗ ಇದೇ ಸಂದರ್ಭದಲ್ಲಿ ಸದ್ಯ ಈಗ ಹೊರ ನಡೆದಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ಸೃಜನ್ ಲೋಕೇಶ್ ಒಂದು ತಮಾಷೆಗೆ ಒಂದು ಮಾತನ್ನು ಕೂಡ ಹೇಳಲು ಹೋಗ್ತಾನಂತ ಹೇಳಲಾಗುತ್ತೆ. ಅದೇ ಸಂದರ್ಭದಲ್ಲಿ ಅದು ಪರ್ಸನಲ್ ಆಗಿ ಟ್ರಿಗರ್ ತೆಗೆದುಕೊಂಡಂಥ ಅನುಪಮ ಗೌಡ ಅವರು ಈ ಥರ ಎಲ್ಲ ಮಾತಾಡಿದ್ರೆ ನಾನು ಶೋಯಿಂದ ಮುಂದುವರೆಗೆ ಸಾಧ್ಯ ಇಲ್ಲ, ಹಾಗಂತ ಎಲ್ಲ ಸ್ವಾಭಿಮಾನ ಬಿಟ್ಟು ನಾವು ಬಂದು ಶೋ ನಡೆಸ್ಕೊಡ್ತೀವಿ ಅಂತ ನಾವು ಬರೆದು ಕೊಟ್ಟಿಲ್ಲ ಅಂತ ಅಗ್ರಿ ಅಗ್ರಿಮೆಂಟ್ ಕೂಡ ಆಗಿಲ್ಲ ಅಂತ ಹೇಳಿ ಓಪನ್ ಸ್ಟೇಜಲ್ಲೇ ಸವಾಲು ಹಾಕಿ ಹಾಗೆ ಯಾವತ್ತೂ ಕೂಡ ನಿಮ್ಮ ಶೋಗೆ ನಾನು ಮಾಡೋದು ಇಲ್ಲ, ನೀವು ಯಾವುದೇ ಆ್ಯಂಕರ್ ಬೇಕಾ ಕರ್ಕೊಂಡು ಮಾಡ್ಕೊಡಿ ಅಂತ ಹೇಳಿ ನೇರ ನೇರವಾಗಿ ಹೇಳಿ ಅನುಪಮ ಗೌಡ ಅವರು ಹೊರ ನಡೆದಿದ್ದಾರೆ ಅಂತ ಹೇಳಲಾಗ್ತದೆ. ಸದ್ಯ ಸೀಸನ್ ಒಂದರಲ್ಲಿ ಬಂದಂಥ ಅನುಪಮ ಗೌಡ ಅವರು ಮತ್ತು ಎರಡರಲ್ಲಿ ಬರಲಿಲ್ಲ, ಮತ್ತು ಸೀಸನ್ ಮೂರರಲ್ಲಿ ರಿಲೋಡೆಡಲ್ಲಿ ಬಂದರು. ಅದೇ ಸೃಜನ್ ಅವರು ಏನೋ ಬಾಯಿ ತಪ್ಪಿ ಯಾವುದೋ ಒಂದು ಮಾತಂದಿದ್ದಕ್ಕೆ ಅದನ್ನೇ ಸೀರಿಯಸ್ ತೆಗೆದುಕೊಂಡಂಥ ಅನುಪಮ ಗೌಡ ನೇರವಾಗಿ ಹೊರ ನಡೆದಿದ್ದಾರೆ. ಇದೇ ಸಂದರ್ಭದಲ್ಲಿ ತಾರಾ ಅದಿತಿ ಪ್ರಭುದೇವ್ ಎಷ್ಟೇ ಸಮಾಧಾನ ಪಡಿಸಲು ಹೋದರೂ ಕೂಡ ಅನುಪಮ ಗೌಡ ಅವರು ಸಮಾಧಾನ ಆಗಿಲ್ಲ. ತುಂಬಾ ಪರ್ಸನಲ್ ಆಗಿ ತೆಗೆದುಕೊಂಡಂಥ ಅನುಪಮ ಗೌಡ ಅವರು ಈ ಮೂಲಕ ಈಗ ಹೊರ ನಡೆದಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ಹಾಗಾದರೆ ಅನುಪಮ ಹೊರ ಬಂದ ಬಗ್ಗೆ ನೀವೇನಂತೀರ? ಕಮೆಂಟ್.